ಬರುವ ದೀಪಾವಳಿ ನಾಡಿನ ಎಲ್ಲ ಜನರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ದೀಪದ ಬೆಳಕಿನಂತೆ ಎಲ್ಲರ ಬಾಳಲ್ಲಿ ಹೊಸ ಬೆಳಕನ್ನ ಚೆಲ್ಲಲಿ. ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮಲ್ಲೇಶಪ್ಪ ವಡ್ಡರ್, ಬೋವಿ ಸಮಾಜದ ಲಕ್ಷ್ಮೇಶ್ವರ ತಾಲೂಕಿನ ಉಪಾಧ್ಯಕ್ಷರು, ನಾದಿಕಟ್ಟಿ ವಡ್ಡರಪಾಳ್ಯ.
ಈ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಞೂ
ಈ ದೀಪಾವಳಿ ಎಲ್ಲರ ಎಲ್ಲರ ಬ ಎಲ್ಲರ ಜನರಲ್ಲಿ ಬೆಳಕನ್ನು ತರಲಿ, ಸುಖವನ್ನು ತರಲಿ ಅಂತ ನಾನು
ಹ್ಞೂ ಹ್ಞೂ ಮತ್ತೊಮ್ಮೆ
ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ನಿಮ್ಮ ಹೆಸರು?
ಮಲ್ಲೇಶಪ್ಪ ರಾಮಪ್ಪ ವಡ್ಡರ್, ಲಕ್ಷ್ಮೇಶ್ವರ ಲಕ್ಷ್ಮೇಶ್ವರ ತಾಲೂಕು ಉಪಾಧ್ಯಕ್ಷರು.